ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪ್ರಪಾತದಿಂದ ಭಾಗ್ಯಳನ್ನು ತಳ್ಳೇ ಬಿಟ್ಲ ಶ್ರೇಷ್ಠ. ಏನಪ್ಪ ಇದು, ಪ್ರಪಾತದ ತುದಿಯಲ್ಲಿ ನಿಂತಹ ಭಾಗ್ಯಳನ್ನು ತಳ್ಳಿ ಸಾಯಿಸೋಕೆ ಮುಂದಾದ್ಲ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಟ್ರಿಪ್ಪಿಗೆ ಬಂದಿದ್ದಾರೆ. ಜೊತೆಗೆ ಅಲ್ಲಿ ಒಂದಷ್ಟು ಫನ್ ಸೆಗ್ಮೆಂಟ್ಸ್ ಕೂಡ ಆಗತ್ತೆ. ಎಲ್ಲರೂ ಖುಷಿ ಖುಷಿಯಿಂದ ಒಂದಷ್ಟು ಸಮಯವನ್ನು ಕಳೀತಾರೆ ಕೂಡ. ಬಟ್ ಇದರ ನಡುವೆ ತಾಂಡವ್ ಕನಸಂತೂ ಮಸ್ತಾಗಿತ್ತು. Because ಇಲ್ಲಿ ತಾಂಡವ ರೂಪವನ್ನು, ತಾಂಡವ್ನ ನಿಜ ರೂಪವನ್ನು ಕುಸುಮ ಅವರು ತಾಂಡವ್ ಕನಸಿನಲ್ಲಿ ಬಟಾಬೈಲ್ಗೊಳಿಸ್ಬಿಟ್ಟಿದ್ರು. ಕನಸು ಅನ್ನೋದು ಗೊತ್ತಾಗದೆ ನಿಜವಾಗ್ಲೂ ತಾಂಡವ್ ಹೆದ್ರೋಗ್ಬಿಟ್ಟಿದ್ರು. ಬಟ್ ಕನಸು ಅನ್ನೋದು ಗೊತ್ತಾಗ್ತಿದ್ದಾಗೆ ಎಷ್ಟು ಜೀವ ಬಿಟ್ಟರು ತಾಂಡವ್ ಅಂತ ಹೇಳ್ಬೋದು. Because ಇಲ್ಲಿ ತಾಂಡವ್ಗೆ ಯಾವುದೇ ಕಾರಣಕ್ಕೂ ನಾನು ಭಾಗ್ಯ ಗಂಡ ಹೆಂಡತಿ ಅನ್ನೋ ವಿಷಯ ಬ್ರೋಗೆ ಗೊತ್ತಾಗಬಾರ್ದು. ಗೊತ್ತಾದರೆ ಖಂಡಿತವಾಗ್ಲೂ ನನ್ನನ್ನು ಅವರ ಲೈಫಿಂದ ಆಚೆ ಹಾಕ್ತಾರೆ, ನನ್ನ ಎಲ್ಲ ಕನಸುಗಳು ಕೂಡ ನುಚ್ಚುನೂರಾಗತ್ತೆ ಅನ್ನೋ ಒಂದು ಭಯ ಇದೆ. ಅದೇ ಕಾರಣಕ್ಕೋಸ್ಕರನೇ ತಾಂಡವ್ ಟ್ರಿಪ್ಪನ್ನ ಎಂಜಾಯ್ ಮಾಡೋ ಬದಲು ಸತ್ಯ ಎಲ್ಲ ಆಚೆ ಬರುತ್ತೋ ಅಂತ ಭಯದಲ್ಲೇ ಕಾಲ ಕಳೆಯೋಕಾಗ್ಬಿಟ್ಟಿದೆ. ಬಟ್ ಇದರ ನಡುವೆ ಕ್ಯಾಂಪ್ ಫೈರ್ ಆಗುತ್ತೆ. ಕ್ಯಾಂಪ್ ಫೈರಲ್ಲಿ ಎಲ್ಲರೂ ತಮ್ಮ ಮನಸ್ಸಿನ ಮಾತುಗಳನ್ನ ಹೇಳ್ಕೊತಾರೆ. ಭಾಗ್ಯ ತನ್ನ ಮತ್ತು ಆದಿಯ ಸ್ನೇಹವನ್ನು ಹೇಳ್ಕೊಂಡ್ರೆ ಆದಿ ಅವರ ಲೈಫ್ ಸ್ಟೈಲ್, ಲವ್ ಲೈಫನ್ನು ಹೇಳ್ಕೊಬೇಕಾಗತ್ತೆ. ಆದಿ ಲವ್ ಲೈಫ್ ಅಷ್ಟು ಚೆನ್ನಾಗಿರಲಿಲ್ಲ ಅನ್ನೋ ವಿಷಯ ಕಿಶನ್ನ ಮುಖಾಂತರ ಗೊತ್ತಾಗತ್ತೆ. ಇದರ ನಡುವೆ ಭಾಗ್ಯ ಮತ್ತು ಆದಿ ಇಬ್ಬರ ನಡುವೆ ಒಂದು ಸಣ್ಣ ರೀತಿಯ ಡಿಸ್ಟೆನ್ಸ್ ಮೇಂಟೈನ್ ಆಗ್ತದೆ. ಆದರೆ ಅದೇ ಒಂದು ವಿಷಯವಾಗಿ ಭಾಗ್ಯ ಮತ್ತೆ ಹೋಗಿ ಆದಿ ಹತ್ರ ಮಾತಾಡಿದಾಗ ಆದಿಯವರು ನಿಜ ಸತ್ಯ ಏನು ಅನ್ನೋದನ್ನು ಭಾಗ್ಯ ಮುಂದೆ ರಿವೀಲ್ ಮಾಡ್ತಾರೆ. ನನ್ನ ನಿಮ್ಮ ಬಗ್ಗೆ ಗಾಸಿಪ್ ಆಗ್ತದೆ, ನನ್ನ ನಿಮ್ಮ ನಡುವೆ ಯಾವುದೋ ಒಂದು ಸಂಬಂಧ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೋತಿದ್ದಾರೆ. ಈ ಒಂದು ವಿಷಯ ನನಗೆ ಶ್ರೇಷ್ಠ ಅವರ ಮುಖಾಂತರ ಗೊತ್ತಾಯಿತು. ಅದೇ ಕಾರಣಕ್ಕೆ ಅವತ್ತಿಂದಾನೇ ನಾನು ನಿಮ್ಮಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಲಿಕ್ಕೆ ನೋಡಿದ್ದು ಅಂತ ಹೇಳಿ ಎಲ್ಲ ವಿಷಯವನ್ನು ಕೂಡ ಭಾಗ್ಯ ಮುಂದೆ ಹೇಳಿಬಿಡ್ತಾರೆ ಆದೀಶ್ವರ್. ಈ ಒಂದು ವಿಷಯವನ್ನು ಕೇಳಿದಂಥ ಭಾಗ್ಯ ರುಚಿ ಕೇಳ್ತಾರೆ, ಜೊತೆಗೆ ತುಂಬ ಅಂದರೆ ತುಂಬ ಸಿಟ್ಟು ಮಾಡ್ಕೋತಾರೆ, ಅಲ್ಲಿಂದ ಹೊರಟ್ಬಿಡ್ತಾರೆ. ಏನಪ್ಪ ಇದು, ಭಾಗ್ಯವರು ಇಷ್ಟು ಕೋಪ ಮಾಡಿಕೊಂಡು ಹೊರಟ್ಬಿಟ್ರಲ್ಲ ಅಂತ ಅನ್ಕೊಂಡಂತ ಆದೀಶ್ವರ್ಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗೋದಿಲ್ಲ. ಅದೇ ಟೈಮ್ಗೆ ಶ್ರೇಷ್ಠ ಅಲ್ಲಿಗೆ ಬರ್ತಾಳೆ. ನಂಗೆ ಅರ್ಥ ಆಗತ್ತೆ ಆದಿಯವ್ರೆ, ನಿಮಗೆ ಮತ್ತು ಭಾಗ್ಯಗೆ ಈ ಒಂದು ವಿಷಯದಿಂದ ತುಂಬಾ ಮುಜುಗರ ಆಗಿದೆ, ನೋವಾಗಿದೆ. ಭಾಗ್ಯಗಂತೂ ಈ ವಿಷಯ ಕೇಳಿದ ಮೇಲೆ ಅದನ್ನು ಸಹಿಸ್ಕೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಆಗತ್ತೆ. ಜೊತೆಗೆ ನಾಳೆ ಆಯಿತು ಅಂದರೆ ಮತ್ತೆ ನಿಮ್ಮ ಮುಖ ನೋಡಬೇಕಾಗತ್ತೆ ಈ ಟ್ರಿಪ್ಪಲ್ಲಿ ಇರೋದ್ರಿಂದ. ಹಾಗಾಗಿ ಮತ್ತೆ ಮತ್ತೆ ನಿಮ್ಮ ಮುಖ ನೋಡಿದಾಗ ಅದೇ ವಿಷಯಗಳು ನೆನಪಾಗಿ ಆಕೆ ತುಂಬ ಘಾಸಿಗೆ ಒಳಗಾಗ್ತಾಳೆ ಅಂತ ಹೇಳಿದಾಗ ಅದಕ್ಕೆ ನಾನು ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ಶ್ರೇಷ್ಠ ಅವರೇ, ನೀವು ಹೇಳ್ತಿರೋದು ಕೂಡ ಕರೆಕ್ಟಾಗೇ ಇದೆ. ನಿಜವಾಗ್ಲೂ ಭಾಗ್ಯ ಅವ್ರಿಗೆ ಯಾವುದೇ ರೀತಿಲೂ ಕೂಡ ನೋವಾಗಬಾರ್ದು ಅಂತ ಹೇಳಿ ಆದಿ ಕೂಡ ಹೇಳಿದಾಗ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ನೀವು ಈ ಟ್ರಿಪ್ಪಿಂದ ಹೊರಗಡೆ ಹೋಗ್ಬಿಡಿ, ಭಾಗ್ಯ ಲೈಫಿಂದ ದೂರ ಹೋಗ್ಬಿಡಿ, ಖಂಡಿತ ಎಲ್ಲ ಕೂಡ ಸಾರ್ಟ್ ಔಟ್ ಆಗುತ್ತೆ ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಖಂಡಿತ ನೀವು ಹೇಳ್ದಾಗೆ ಮಾಡ್ತೀನಿ ಅಂತ ಆದಿ ಹೇಳ್ತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೇ ತನ್ಮಯಿ ಅಂಕಲ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ, ಇಲ್ಲಿ ಅಮ್ಮ ಕೂಡ ಕಾಣಿಸ್ತಿಲ್ಲ ಅಂತ ಹೇಳಿ ತುಂಬಾ ಹೆದರೋಗಿದ್ದಾನೆ. ಮನೆಯವ್ರು ಎಲ್ಲರೂ ಕೂಡ ಎಲ್ಲಿ ಹೋದ್ರು ಅಂತ ಹುಡುಕ್ತಿದ್ದಾರೆ, ಬಟ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ ಇಬ್ಬರು ಕೂಡ. ಈ ಕಡೆ ಶ್ರೇಷ್ಠ ಅನ್ಕೋತಾಳೆ, ನನ್ನ ಪ್ಲ್ಯಾನ್ ವರ್ಕೌಟ್ ಆಗಿದೆ, ಆದಿ ಭಾಗ್ಯದಿಂದ ದೂರ ಆಗಿ ಹೊರಟ್ಬಿಟ್ಟಿದ್ದಾರೆ ಅಂತ. ಬಟ್ ಅವಳ ಪ್ಲ್ಯಾನ್ ಉಲ್ಟಾ ಹೊಡೆದಿದೆ. Because ಆದಿ ಮತ್ತು ಭಾಗ್ಯ ತುಂಬ ನಗ್ನಗ್ತಾನೆ ಬರ್ತಾ ಇರ್ತಾರೆ. ಅದನ್ನು ನೋಡಿದ್ದೆ ನಿಜವಾಗ್ಲೂ ಶ್ರೇಷ್ಠಗೆ ಏನಪ್ಪ ಇದು, ಈ ಆದಿ ಏನದು ಮತ್ತೆ ಭಾಗ್ಯ ಜೊತೆ ಚೆನ್ನಾಗೇ ಇದ್ದಾರಲ್ಲ, ಈ ಕಡೆ ಅವರಿಬ್ಬರ ನಡುವೆ ಸಂಬಂಧ ಗುಲ್ಲೆಬ್ಬಿದೆ ಅನ್ನೋ ವಿಷಯ ಭಾಗ್ಯ ಗೊತ್ತಾದರೂ ಅವಳು ಆರಾಮಾಗೇ ಇದ್ದಾಳೆ ಅಂತ ಹೇಳಿ ಶ್ರೇಷ್ಠ ತಲೆ ಕೆಟ್ಟು ಹೋಗಿದೆ. ನಂತರ ಎಲ್ಲೂ ಹೋಗಿದೆ ಅಣ್ಣ ನೀನು, ನಿಜವಾಗ್ಲೂ ನಮ್ಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಅಂತ ಕಿಶನ್ ಹೇಳ್ತಿದ್ರೆ, ನಾನು ಬೆಳಗ್ಗೆ ಯಾವಾಗಲೂ ಕೂಡ ವಾಕಿಂಗ್ ಜಾಗಿಂಗ್ ಹೋಗ್ತೀನಿ ಅಲ್ವಾ, ಅದಕ್ಕೆ ಹೋಗಿದ್ದೆ ಅಂತ ಆದೀಶ್ವರಿ ಹೇಳ್ತಾರೆ. ಏನು ಅಂಕಲ್ ಇದು, ನನ್ನನ್ನು ಮಾತ್ರ ಕರ್ಕೊಂಡೇ ಹೋಗಲಿಲ್ಲ, ಇವತ್ತು ನೀವು ನನ್ನ ಮಿಸ್ ಮಾಡಿದಿರಾ ಅಂತ ತನ್ಮಯ್ ಹೇಳಿದಾಗ ತುಂಬ ಫಾಗಿತ್ತಲ್ವಪ್ಪ, ಅದಕ್ಕೋಸ್ಕರ ಕರ್ಕೊಂಡು ಹೋಗಲಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಮಸ್ತಾಗಿ ರೆಡಿಯಾಗಿ ಒಂದು ಪ್ಲೇಸ್ ಇದೆ, ಆ ಪ್ಲೇಸ್ಗೆ ಹೋಗೋಣ, ನಾನು ಯಾವ ಯಾವ ಪ್ಲೇಸ್ಗೆ ಹೋಗಬೇಕು ಅಂತೆಲ್ಲ ಸ್ಟಡಿ ಮಾಡಿಬಿಟ್ಟಿದ್ದೀನಿ ಅಂತ ಆದೀಶ್ವರ್ ಹೇಳ್ತಾರೆ. ನಂತರ ಮನೆಯವ್ರು ಎಲ್ಲರೂ ಕೂಡ ಭಾಗ್ಯ ಮೇಲೂ ಕೋಪ ಮಾಡ್ಕೊಂಡಿರೋದ್ರಿಂದ ಭಾಗ್ಯ ಎಲ್ಲರ ಕೋಪವನ್ನು ಕಡಿಮೆ ಮಾಡೋದಕ್ಕೆ ಎಲ್ರಿಗೂ ಒಂದೊಂದು ಫ್ಲವರನ್ನು ಕೊಡ್ತಾರೆ. ನನ್ನ ಅತ್ತೆಗೆ, ನನ್ನ ಮುದ್ದು ಮಗಂಗೆ, ನನ್ನ ಮುದ್ದು ಚಿನ್ನಾರಿ ಬಂಗಾರಿಗೆ, ಹಾಗೆ ನನ್ನ ಮುದ್ದು ತಂಗಿಗೆ ಅಂತ ಹೇಳಿ ಎಲ್ರಿಗೂ ಕೂಡ ಫ್ಲವರ್ ಕೊಡ್ತಾರೆ. ನಂತರ ಎಲ್ಲರೂ ಕೂಡ ಬೇಗ ಬೇಗ ರೆಡಿ ಆಗಬೇಕು ಅಂತ ಹೋಗ್ತಾರೆ. ಅಷ್ಟರಲ್ಲಿ ಆದಿಗೆ ಒಂದು ಕಾಲ್ ಬರುತ್ತೆ. ಹಾಗಾಗಿ ಅವರು ಫೋನಲ್ಲಿ ಮಾತಾಡಿಕೊಂಡು ಅಲ್ಲೇ ನಿಂತ್ಕೋತಾರೆ. ಆಗ ಶ್ರೇಷ್ಠ ಆದಿ ಜೊತೆ ಮಾತಾಡ್ತಾಳೆ, ನೀವೇನು ಹೋಗೇ ಇಲ್ಲ ಅಂತ ಹೇಳಿದಾಗ, ನೀವೇನೋ ನನಗೆ ಒಳ್ಳೆ ಸಜೆಷನ್ನೇ ಕೊಟ್ರಿ ಶ್ರೇಷ್ಠ, ನನಗೇನು ಮಾಡಲಿ ಅಂತ ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದೆ. ಆಗ ಭಾಗ್ಯ ಅವ್ರು ಬಂದು, ನನಗೆ ಕೋಪ ಇರೋದು ಬೇರೆಯವ್ರು ನಮ್ಮ ಬಗ್ಗೆ ಮಾತಾಡ್ಕೊಂಡ್ರು ಅಂತಲ್ಲ, ಬಟ್ ನೀವು ಅದನ್ನು ಸೀರಿಯಸ್ ಆಗಿ ತೊಗೊಂಡು ನಮ್ಮಿಬ್ಬರ ನಡುವೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರಲ್ವ, ಅದಕ್ಕೋಸ್ಕರ ಅಂತ ಹೇಳಿದ್ರು. ಜೊತೆಗೆ ಭಾಗ್ಯವರು ಆಡಿದಂಥ ಒಂದಷ್ಟು ಮಾತುಗಳು ಕರೆಕ್ಟು ಅಂತಾನೆ ಅನ್ನಿಸ್ತು. ನಿಜವಾಗ್ಲೂ ಆ ರೀತಿಯಾಗಿ ಭಾಗ್ಯ ಬಿಟ್ಟು ಬೇರೆ ಯಾರಿಗೂ ಕೂಡ ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. She is really great ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಭಾಗ್ಯ ಅದೇ ದಿನ ರಾತ್ರಿ ಹೋಗಿದ್ದೆ ಆದೀಶ್ವರ ಹತ್ರ, ನಾನು ನಿಮ್ಮ ಸ್ನೇಹ ಸಂಬಂಧವನ್ನು ಉಳಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಕಳ್ಕೊಳ್ಳೋಕ್ಕೆ ಎಂದೂ ಕೂಡ ಇಷ್ಟಪಡುವುದಿಲ್ಲ. ನಿಜವಾಗ್ಲೂ ನೀವು ಈ ರೀತಿಯಾಗಿ ನನ್ನಿಂದ ದೂರ ಆಗಿಬಿಟ್ರೆ ಪರ್ಮನೆಂಟಾಗಿ ನನ್ನನ್ನು ಮರ್ತು ಬಿಡ್ತೀರಾ, ದೂರ ಆಗಿಬಿಡ್ತೀರಾ. ಯಾರು ಆಡ್ತಾರೆ ಅಂದರೆ ನಮ್ಮಿಬ್ಬರ ಸ್ನೇಹ ಸಂಬಂಧ ಹೇಗೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತದೆ. ನಮ್ಮಿಬ್ಬರ ಸ್ನೇಹ ಸಂಬಂಧ ತುಂಬಾ ನಿಷ್ಕಲ್ಮಶವಾದಂಥದ್ದು. ಜೊತೆಗೆ ನನಗೆ ಮಾತ್ರ ಅಲ್ಲ, ನಮ್ಮ ಮನೆಯವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ನೀವು ಅಟ್ಯಾಚ್ ಆಗಿದ್ರೆ, ಅತ್ತೆಗೆ ಫ್ರೆಂಡ್ ಆಗಿ, ತನ್ಮಯ್ಗೆ ಒಳ್ಳೆ ಅಂಕಲ್ ಆಗಿ, ಹೀಗೆ ಪ್ರತಿಯೊಬ್ಬರು ಕೂಡ ನಿಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡುವುದಿಲ್ಲ. ಒಂದು ಪಕ್ಷ ನನ್ನ ನಿಮ್ಮ ನಡುವೆ ಏನೇ ಬಿರುಕು ಬಂದರೂ ಕೂಡ ಆಗಲೂ ಕೂಡ ನನ್ನವ್ರಿಗೋಸ್ಕರ ನಾನು ಈ ಸ್ನೇಹ ಸಂಬಂಧವನ್ನು ನಿಮ್ಮ ಜೊತೆ ಇಟ್ಕೋತೀನಿ. ಖಂಡಿತವಾಗ್ಲೂ ಯಾವತ್ತೂ ಕೂಡ ನಮ್ಮ ಸ್ನೇಹ ಸಂಬಂಧ ಯಾವತ್ತೂ ಕೂಡ ಬಿರುಕು ಆಗೋದಿಲ್ಲ, ಇದೇ ರೀತಿಯಾಗಿ ಇರತ್ತೆ. ನಾನು ನಿಮ್ಮ ಜೊತೆ ಯಾವತ್ತೂ ಆ ಸಂಬಂಧವನ್ನು ಕಳ್ಕೊಳ್ಳೋದಿಲ್ಲ ಅಂತ ಭಾಗ್ಯ ಹೇಳಿದಾಗ ಇಲ್ಲಿ ಆದೀಶ್ವರ್ಗೂ ಕೂಡ ಹೌದು ಭಾಗ್ಯ ಹೇಳಿದ್ದು ಸರಿ ಅಂತಾನೆ ಅನಿಸಿರುತ್ತೆ. ಅದೇ ವಿಷಯನ ಶ್ರೇಷ್ಠಾಗೆ ಹೇಳಿ ಭಾಗ್ಯನ ಕೊಂಡಾಡಿ ಅಲ್ಲಿಂದ ಹೋಗ್ತಾರೆ. ಈ ಮನುಷ್ಯನ್ಗೆ ಏನಾಗಿದೆ, ಸ್ವಲ್ಪ ಸಿಕ್ಕಿದ್ರೆ ಸರಿ ಭಾಗ್ಯನ ಹೊಗಳೋದು ಹೊಗಳೋದು ಹೊಗಳೋದು, ಭಾಗ್ಯ ಹೊಗಳೋದು ಬಿಟ್ಟು ಈ ಮನುಷ್ಯನ್ಗೆ ಏನೂ ಗೊತ್ತಿಲ್ಲ ಅನ್ಸುತ್ತೆ ಅಂತ ಶ್ರೇಷ್ಠ ಅನ್ಕೋತಾಳೆ. ಯಾವುದೇ ಕಾರಣಕ್ಕೂ ಇವರಿಬ್ರು ಕ್ಲೋಸ್ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಹೇಳ್ತಿದ್ದಾಗೆ ಕುಸುಮ ಅವರು ಅಲ್ಲಿಗೆ ಬರ್ತಾರೆ. ಬಂದಿದ್ದೆ ಚಿಟ್ಕಿ ಹೊಡೆದು, ನನಗೆ ಗೊತ್ತಿದೆ ನೀನು ಆದಿ ಮತ್ತು ಭಾಗ್ಯನ ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ಯಾ, ಬಟ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ನೋಡ್ತಾ ಇರು, ಆದಿ ಭಾಗ್ಯನ ಒಂದು ಮಾಡ್ತೀನಿ, ಅವರಿಬ್ಬರು ಮದುವೆ ಆಗೋ ಹಾಗೆ ಮಾಡ್ತೀನಿ ಅಂತ ಕುಸುಮ ಅವರು ಶ್ರೇಷ್ಠಗೆ ಚಾಲೆಂಜ್ ಹಾಕಿ ಹೋಗ್ತಾರೆ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ಹೌದೌದು, ನಾನು ಆದಿ ಮತ್ತು ಭಾಗ್ಯ ಜಸ್ಟ್ ಫ್ರೆಂಡ್ಸ್ ಆಗಿ ಜೊತೆಲಿರೋದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಅಂಥದ್ರಲ್ಲಿ ಕಾಮತ್ ಫ್ಯಾಮಿಲಿ ಸೊಸೆಯಾಗಿ ಆದೀಶ್ವರಿ ಹೆಂಡತಿಯಾಗಿ ಹೋಗ್ತಾಳೆ ಅಂದರೆ, ಅವರಿಬ್ಬರು ಮದುವೆ ಆಗ್ತಾರೆ ಅಂದರೆ ಅದನ್ನು ನಾನು ಸಹಿಸ್ಕೋತೀನ? ಖಂಡಿತ ಯಾವುದೇ ಕಾರಣಕ್ಕೂ ಅದು ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಶ್ರೇಷ್ಠ ಅನ್ಕೋತಾಳೆ. ಈ ಭಾಗ್ಯ ಬೇರೆ ಯಾರನ್ನ ಬೇಕಿದ್ರೂ ಗತ್ಕೆಟ್ಟವ್ರನ್ನ ಮದುವೆ ಆಗಲಿ, ನನಗೆ ನೋ ಪ್ರಾಬ್ಲಮ್, ಆದರೆ ಯಾವುದೇ ಕಾರಣಕ್ಕೂ ಆದಿಯವ್ರನ್ನಂತೂ ಅವಳು ಮದುವೆ ಆಗಬಾರ್ದು ಅಂತ ಶ್ರೇಷ್ಠ ಅನ್ಕೋತಾಳೆ. ನಂತರ ಎಲ್ಲರೂ ಕೂಡ ಬರ್ತಾರೆ. ಭಾಗ್ಯನ ನೋಡಿದ್ರೆ ನಿಜವಾಗ್ಲೂ ಕೂಡ ಫಿದಾ ಆಗ್ತಿದ್ದಾರೆ ಆದಿ ಅಂತ ಹೇಳ್ಬೋದು. ಸ್ಪೆಕ್ಸ್ ಹಾಕೊಂಡಿದ್ದೆ ಅತ್ತೆ ಸೊಸೆ ಇಬ್ಬರು ಕೂಡ ಬರ್ತಾರೆ. ನಂತರ ಎಲ್ಲರೂ ಕೂಡ ಒಂದು ಟ್ರಿಪ್ಪನ್ನು ಎಂಜಾಯ್ ಮಾಡ್ತಿದ್ರೆ ಇಲ್ಲಿ ಶ್ರೇಷ್ಠ ಮಾತ್ರ ಸಿಡಿ ಸಿಡಿ ಅಂತಿದ್ದಾಳೆ. ಈ ಕಡೆ ತಾಂಡವ್ ಏನಿದು ಶ್ರೇಷ್ಠ, ಟ್ರಿಪ್ಪಿಗೆ ಬಂದಿದ್ದೀವಿ, ಯಾಕೆ ಈ ರೀತಿ ಸಿಡಿ ಸಿಡಿ ಅಂತಿದ್ಯಾ ಅಂದರೂ don't care ತಾಂಡವ್ಗೆ ಶ್ರೇಷ್ಠ. ನಂತರ ಇಲ್ಲೂ ಕೂಡ ಕುಸುಮರು ಆದಿ ಮತ್ತು ಭಾಗ್ಯನ ಒಂದ್ ಮಾಡೋ ಪ್ರಯತ್ನ ಮಾಡ್ತಾರೆ. ಜೊತೆಯಾಗಿ ಜೊತೆಯಾಗಿ ಕಳಿಸ್ತಿದ್ದಾರೆ ಪ್ಲೇಸಸ್ ನೋಡೋದಕ್ಕೆ. ನಂತರ ಒಂದು ಪ್ರಪಾತದ ಮೇಲೆ ಹೋಗಿ ನಿಂತ್ಕೋತಾರೆ. ತುಂಬ ಒಳ್ಳೆ ಪ್ಲೇಸ್ ಆಗಿರುತ್ತೆ ಅದು. ಅಲ್ಲಿಗೆ ಶ್ರೇಷ್ಠ ಬಂದಿದೆ, ನಂದು ಭಾಗ್ಯ ಅದು ಒಂದು ಫೋಟೋ ತೆಗಿತೀರಾ ಆದಿ ಅವರೇ ಅಂತ ಕೇಳಿದಾಗ ಖಂಡಿತ ಅಂತ ಹೇಳಿ ಅವರಿಬ್ಬರ ಫೋಟೋ ಕ್ಯಾಪ್ಚರ್ ಮಾಡ್ತಾರೆ. ನಂತರ ಆದಿಯವರು ತುಂಬ ಚೆನ್ನಾಗಿ ಬಂದಿದೆ ಅಂತ ಕೊಟ್ಟು ಹೋಗ್ಬಿಡ್ತಾರೆ. ಆದರೆ ನಂತರ ಭಾಗ್ಯ ಈ ಫೋಟೋಸ್ನ ಯಾವುದೇ ಕಾರಣಕ್ಕೂ ಎಲ್ಲೂ ಹಾಕ್ಕೋಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಿರ್ತಾರೆ. ನಂತರ ನನಗೆ ಬರ್ತಿರೋ ಕೋಪಕ್ಕೆ ಭಾಗ್ಯನ ಇಲ್ಲಿಂದಾನೇ ತಳ್ಳಿ ಸಾಯಿಸ್ಬಿಡ್ಬೇಕು ಅನಿಸ್ತದ ಅಂತ ಅನ್ಕೊಂಡಿದ್ದೆ. ಭಾಗ್ಯ ಅಂತ ಹೇಳಿ ಬೀಳ್ತಾಳೆ ಶ್ರೇಷ್ಠ. ಏನಾಗೋದ್ಲು ಅನ್ಕೊಂಡಿದ್ದೆ, ಭಾಗ್ಯ ಓಡಿ ಬಂದು ನೋಡ್ತಿದ್ದಾರೆ. ಬಟ್ ಶ್ರೇಷ್ಠ ಆ ಕಡೆ ಹೋಗಿದ್ದಾಳೆ, ಭಾಗ್ಯನ ಹಿಂದೆಯಿಂದ ತಳ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಭಾಗ್ಯಗೆ ಅಪಾಯ ಆಗತ್ತಾ ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.